ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ದಿನ ನಾನು ಡಾಕ್ಟರ್ ತಾಸು ಶಾಮರಾಯರ ಮೂರು ತಲೆಮಾರು ಎಂಬ ಪುಸ್ತಕವನ್ನು ಓದುತ್ತಿದ್ದೇನೆ. ಎರಡನೇ ಭಾಗ ಕಂಡದ್ದು. ತಳುಕಿನಲಿ ನೆಲೆಸಿದರು. ಎಂದಿನಂತೆ ಬೆಳಗಿನ ಜಾವದಲ್ಲೆದ್ದ ಪಟೇಲ ಉಜ್ಜನಪ್ಪ ಪ್ರಾತಃಕೃತ್ಯಗಳನ್ನು ತೀರಿಸಿಕೊಂಡು ಬರಲೆಂದು ತೋಟದ ಕಡೆಗೆ ಹೊರಟ. ಊರ ಬಾಗಿಲಿನ ಹತ್ತಿರವಿದ್ದ ಅಶ್ವತ್ಥಕಟ್ಟೆಯ ಬಳಿಗೆ ಬಂದಾಗ ಅದರ ಮೇಲೆ ಯಾರೋ ಕುಳಿತಿರುವಂತೆ ಕಾಣಿಸಿತು. ಮಸಕು ಕತ್ತಲೆಯಲ್ಲಿ ಕುಳಿತಿದ್ದ ವ್ಯಕ್ತಿ ಚೆನ್ನಾಗಿ ಕಾಣಿಸುತ್ತಿರಲಿಲ್ಲ. ಉಜ್ಜನಪ್ಪ ಸ್ವಲ್ಪ ದೂರದಿಂದಲೇ ಯಾರದು ಕಟ್ಟೆಯ ಮೇಲೆ ಕುಳಿತಿರುವವರು ಎಂದು ಕೂಗಿ ಕೇಳಿದ. ಕುಳಿತಿದ್ದ ವ್ಯಕ್ತಿ ಒಮ್ಮೆ ತಲೆ ಎತ್ತಿ ನೋಡಿ ಹಾಗೆಯೇ ತಲೆ ತಗ್ಗಿಸಿಕೊಂಡು ಕುಳಿತಿತ್ತು. ಮರುತ್ತರ ಕೊಡಲಿಲ್ಲ. ಉಜ್ಜನಪ್ಪ ಕುತೂಹಲ ಮಿಶ್ರಿತ ಕೋಪದಿಂದ ಎರಡು ಹೆಜ್ಜೆ ಹತ್ತಿರಕ್ಕೆ ಬಂದು, ಯಾರದು ಕೂತಿರುವವರು, ಕೂಗಿದ್ದು ಕೇಳಿಸಲಿಲ್ಲವೇ ಎಂದು ಸ್ವಲ್ಪ ಅಸಹನೆಯಿಂದ ಗಟ್ಟಿಯಾಗಿ ಕೂಗಿ ಕೇಳಿದ. ಕುಳಿತಿದ್ದ ವ್ಯಕ್ತಿ ಮತ್ತೊಮ್ಮೆ ತಲೆ ಎತ್ತಿ, ನಾವಣ್ಣ ಪರಸ್ಥಳದವರು ಎಂದಿತು. ಯಾರೋ ಮಧ್ಯ ವಯಸ್ಸಿನ ಹೆಂಗಸು ನೋಡುವುದಕ್ಕೆ ಸ್ಫುರದ್ರೂಪಿಯಾಗಿ ಕಾಣುತ್ತಾಳೆ. ಆಕೆ ತನ್ನ ಮೊಳಕಾಲುಗಳ ಮೇಲೆ ತಲೆಯಿಟ್ಟುಕೊಂಡು ಅಶ್ವತ್ಥ ಮರಕ್ಕೆ ಹೊರಗಿ ಕುಳಿತಿದ್ದಾಳೆ. ನೋಡಿದರೆ ಗೌರವಸ್ಥ ಮನೆತನದ ಹೆಣ್ಣಿನಂತೆ ಕಾಣಿಸುತ್ತಿದ್ದಾಳೆ. ಆಕೆಯ ಪಕ್ಕದಲ್ಲಿ ಮೂವರು ಮಕ್ಕಳು ಮಲಗಿದ್ದಾರೆ. ಉಜ್ಜನಪ್ಪ ಮತ್ತೆರಡು ಹೆಜ್ಜೆ ಮುಂದೆ ನಡೆದು, ತಾಯಿ, ನೀವು ಯಾರ ಮನೆಯವರಮ್ಮ? ಇಷ್ಟು ಹೊತ್ತಿನಲ್ಲಿ ಇಲ್ಲೇಕೆ ಕುಳಿತಿದ್ದೀರಿ? ಎಲ್ಲಿಗೆ ಹೋಗಬೇಕಾಗಿತ್ತು ಎಂದು ಕೇಳಿದ. ಪಕ್ಕದಲ್ಲಿ ಮಲಗಿದ್ದ ಮಕ್ಕಳು ಆತನ ಧ್ವನಿಗೆ ಎಚ್ಚೆತ್ತು ಕುಳಿತರು. ನನ್ನ ಗಂಡನ ಹೆಸರು ಹೇಳಲು ಸಂಕೋಚಪಟ್ಟ ಆ ಹೆಣ್ಣು ಮಗಳು ಪಕ್ಕದಲ್ಲಿ ಕುಳಿತಿದ್ದ ಹಿರಿಯ ಮಗನನ್ನು, ನಿಮ್ಮ ತಂದೆಯ ಹೆಸರಂತೆ ಹೇಳಪ್ಪ ಸುಬ್ಬಣ್ಣ ಎಂದಳು. ನಮ್ಮ ತಂದೆ ವೆಂಕಣ್ಣಯ್ಯನವರು. ಅವರು ಪರಶುರಾಮಪುರದಲ್ಲಿ ಶೇಖದಾರರಾಗಿದ್ದರು. ನಾವು ಅವರ ಮಕ್ಕಳು. ಹೀಗೆ ನಮ್ಮ ತಾಯಿ ಎಂದ ಸುಬ್ಬಣ್ಣ. ವೆಂಕಣ್ಣಯ್ಯನವರ ಹೆಸರನ್ನು ಕೇಳುತ್ತಲೇ ಉಕ್ಕಿ ಬಂದ ಗೌರವದಿಂದ ಪಟೇಲ ಉಜ್ಜನಪ್ಪ, ಏನು ವೆಂಕಣ್ಣಯ್ಯನವರ ಕುಟುಂಬದವರೇ ನೀವು? ಇಲ್ಲಿ ಯಾವ ಕಡೆ ಬಂದಿದ್ದೀರಿ? ಎಲ್ಲಿಗೆ ಹೋಗಬೇಕಾಗಿತ್ತು? ಇಷ್ಟು ಹೊತ್ತಿನಲ್ಲಿ ಇಲ್ಲೇಕೆ ತಂಗಿದ್ದೀರಿ ಎಂದು ಕೇಳಿದ. ಚುರುಕು ಬುದ್ಧಿಯ ಸುಬ್ಬಣ್ಣ ಗೌಡನನ್ನು ಕುರಿತು, ನಮ್ಮ ತಂದೆಯವರ ಪರಿಚಯ ನಿಮಗಿದೆಯೇ ಮಾಮ ಎಂದು ಕೇಳಿದ. ವೆಂಕಣ್ಣಯ್ಯನವರ ಪರಿಚಯ ಈ ಪ್ರಾಂತ್ಯದಲ್ಲಿ ಯಾರಿಗಿಲ್ಲ ಮಗು. ನನಗಂತೂ ಅವರು ತುಂಬ ಬೇಕಾದವರು. ಅದಿರಲಿ, ಈಗ ನೀವು ಎಲ್ಲಿಂದ ಬಂದಿರಿ? ಎಲ್ಲಿಗೆ ಹೋಗಬೇಕೆಂದು ನಿಮ್ಮ ಉದ್ದೇಶ ಎಂದು ಕೇಳಿದ.
ಪಟೇಲನಿಗೆ ಸುಬ್ಬಣ್ಣನೇ ಉತ್ತರ ಕೊಟ್ಟ. ನಮ್ಮ ತಂದೆ ಮನ್ನಾಕೋಟೆಯಲ್ಲಿ ತೀರಿಕೊಂಡ ವಿಚಾರ ನಿಮಗೆ ತಿಳಿದಿರಬೇಕು. ಬಾಲಕೃಷ್ಣಪ್ಪನ ತಮ್ಮ ಲಕ್ಷ್ಮೀನಾರಾಯಣ ನಮ್ಮನ್ನು ಆದರದಿಂದ ನೋಡುತ್ತಿದ್ದ. ಅದು ಸರಿ, ಅದನ್ನು ನಾನು ಕೇಳಿದ್ದೇನೆ. ಆದರೆ ಇಷ್ಟು ಹೊತ್ತಿನಲ್ಲಿ ನೀವು ಇಲ್ಲಿಗೆ ಹೇಗೆ ಬಂದಿರಿ? ಈ ಪ್ರಶ್ನೆಗೆ ಹನುಮಕ್ಕಮ್ಮ ಉತ್ತರ ಕೊಟ್ಟಳು. ಅಣ್ಣಯ್ಯ, ಲಕ್ಷ್ಮೀನಾರಾಯಣಪ್ಪ ನಮ್ಮ ಯಜಮಾನರ ದಾಯಾದಿ. ದುಃಖದಲ್ಲಿ ಮುಳುಗಿ ದಿಕ್ಕುಗಾಣದೆ ಕುಳಿತಿದ್ದ ನನ್ನನ್ನು ನೀನೇನು ಯೋಚಿಸಬೇಡ ಹನುಮಕ್ಕ, ನಾನಿದ್ದೇನೆ. ನೀನು ನಿನ್ನ ಮಕ್ಕಳು ನನಗೆ ದೂರದವರೇ. ನಿಮ್ಮೆಲ್ಲರ ಯೋಗಕ್ಷೇಮ ನನ್ನದಾಗಿರಲಿ. ನನ್ನ ಶಾನುಭೋಗಿಕೆ ನಿಮ್ಮ ಹಿರಿಯರು ಕೊಟ್ಟದ್ದು. ದೇವರ ದಯೆಯಿಂದ ನಿಮ್ಮನ್ನೆಲ್ಲ ಸಾಕುವಷ್ಟು ಶಕ್ತಿ ನನಗಿದೆ. ನಡೆ, ನಮ್ಮ ಮನೆಗೆ ಹೋಗೋಣ ಎಂದು ಹೇಳಿ ನಮ್ಮನ್ನು ತನ್ನ ಮನೆಗೆ ಕರೆದುಕೊಂಡು ಹೋದ. ದಿಕ್ಕಿಲ್ಲದವಳಾದ ನಾನು ಆತನನ್ನು ನಂಬಿ ಮಕ್ಕಳೊಂದಿಗೆ ಆತನ ಮನೆಗೆ ಬಂದು ಬಿಟ್ಟೆ. ಆತ ನಮ್ಮನ್ನು ತುಂಬ ವಿಶ್ವಾಸದಿಂದ ನೋಡಿಕೊಳ್ಳುತ್ತಿದ್ದ. ಆದರೆ ಆ ವಿಶ್ವಾಸದ ಹಿಂದೆ ಅಡಗಿದ್ದ ದುರ್ಬುದ್ಧಿ ಆಗ ನನಗೆ ತಿಳಿದಿರಲಿಲ್ಲ. ಮೊದಲೇ ಅದರ ಸುಳಿವು ಸಿಕ್ಕಿದ್ದರೆ ನಾನು ಅಲ್ಲಿಗೆ ಹೋಗುತ್ತಲೇ ಇರಲಿಲ್ಲ. ಪಟೇಲ ಮಧ್ಯ ಬಾಯಿ ಹಾಕಿ, ಯಾಕವ್ವ, ಅಂಥದ್ದೇನಾಯಿತು ಎಂದು ಕೇಳಿದ. ಆಗ ಹನುಮಕ್ಕಮ್ಮ, ಅದನ್ನು ಹೇಗೆ ಹೇಳಿಕೊಳ್ಳುವುದು ಅಣ್ಣಯ್ಯ, ನಾನು ಸ್ವಲ್ಪ ಲಕ್ಷಣವಾಗಿದ್ದೇನೆ ಎಂದು ಅವರಿವರು ಹೇಳುತ್ತಾರೆ. ಲಕ್ಷ್ಮೀನಾರಾಯಣಪ್ಪನ ಕಣ್ಣಿಗೂ ಹಾಗೇ ಕಂಡಿರಬೇಕು. ಕೆಲಕಾಲ ಅದರ ಸುಳಿವು ನನಗೆ ಹತ್ತದಂತೆ ಆತ ನಡೆದುಕೊಂಡ. ಆದರೆ ಒಂದು ದಿನ ನನಗದರ ಸುಳಿವು ತಿಳಿಯಿತು. ಒಡನೆಯೇ ರಾತ್ರೋರಾತ್ರಿ ಮಕ್ಕಳನ್ನು ಕಟ್ಟಿಕೊಂಡು ಯಾರಿಗೂ ತಿಳಿಯದಂತೆ ಅಲ್ಲಿಂದ ಹೊರಟು ಬಂದು ಬಿಟ್ಟೆ. ಹೊರಡುವಾಗ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಎಂಬ ಯೋಚನೆಯೇನೋ ಬಂತು. ಆದರೆ ಸದ್ಯ ಆ ನರಕದಿಂದ ತಪ್ಪಿಸಿಕೊಂಡರೆ ಸಾಕು, ಮುಂದೆ ಹೇಗಾದರೂ ಆಗಲಿ ಎಂದು ಅಲ್ಲಿಂದ ಹೊರಟು ಬಂದು ಬಿಟ್ಟೆ ಎಂದಳು. ಉಜ್ಜನಪ್ಪ ಕಣ್ಣಿನಲ್ಲಿ ಹನಿ ತುಂಬಿ, ಲಕ್ಷ್ಮೀನಾರಾಯಣಪ್ಪ ಇಷ್ಟು ಕೀಳು ಮಟ್ಟಕ್ಕಿಳಿಯಬಹುದೆಂದು ಊಹಿಸುವುದು ಕಷ್ಟ. ಅದಾದ್ದಾಯಿತು ತಂಗಿ, ಮುಂದೇನು ಮಾಡಬೇಕೆಂದು ಯೋಚಿಸಿದ್ದಿ ಎಂದು ಕೇಳಿದ. ಹನುಮಕ್ಕಮ್ಮ, ಏನು ಮಾಡುವುದೋ ನನಗೊಂದು ತೋಚುತ್ತಿಲ್ಲ ಅಣ್ಣಯ್ಯ. ಎಲ್ಲಿಯಾದರೂ ಕೆರೆಯೋ ಬಾವಿಯೋ ನೋಡಿಕೊಳ್ಳೋಣ ಎಂದು ಒಂದೊಂದು ಸಲ ಯೋಚನೆ ಬರುತ್ತದೆ. ಆದರೆ ಇನ್ನು ಗಂಡನ ಮನೆ ಸೇರದಿರುವ ಈ ಹೆಣ್ಣು ಮಗಳು, ಈ ಎರಡು ಗಂಡು ಮಕ್ಕಳು ಬೀದಿಯ ಪಾಲಾಗುತ್ತವಲ್ಲ ಎಂಬ ಯೋಚನೆ ಬಂದು ಅದನ್ನು ತಡೆ ಹಿಡಿದಿದ್ದೇನೆ. ಇನ್ನೊಂದು ಮಾತು ಅಣ್ಣಯ್ಯ, ಈಗ ನಾನು ಹೇಳಿದ ವಿಚಾರ ಯಾರಿಗೂ ತಿಳಿಯಬಾರದು.
ಗಂಡಸರು ಏನು ಮಾಡಿದರೂ ಅವರ ಗಂಡಸುತನಕ್ಕೆ ಕೋಡು ಮೂಡಿಸುತ್ತದೆ ಅದು. ಆದರೆ ಹೆಣ್ಣಿನ ವಿಚಾರದಲ್ಲಿ ಒಂದು ಒಡಕು ಶಬ್ದ ಹುಟ್ಟಿದರೆ ನ್ಯಾಯವಾಗಿಯೋ ಅನ್ಯಾಯವಾಗಿಯೋ ಅದು ಕೈಕಾಲು ಹುಟ್ಟಿಕೊಂಡು ಬೀದಿಯ ಮಾತಾಗುತ್ತದೆ. ಅಣ್ಣಯ್ಯ, ನಿಮ್ಮನ್ನು ನೋಡಿದಾಗ, ನಿಮ್ಮ ಮಾತುಗಳನ್ನು ಕೇಳಿದಾಗ ನೀವೊಬ್ಬ ಒಡಹುಟ್ಟಿದ ಅಣ್ಣ ಎಂಬ ಭಾವನೆ ಬಂದು ನನ್ನ ಹೊಟ್ಟೆಯಲ್ಲಿನ ಕಷ್ಟವನ್ನೆಲ್ಲ ನಿಮ್ಮಲ್ಲಿ ತೋಡಿಕೊಂಡಿದ್ದೇನೆ. ಬೇರೆ ಯಾರಿಗೂ ಈ ವಿಚಾರ ತಿಳಿಯಬಾರದು ಎಂದಳು. ಆಗ ಉಜ್ಜನಪ್ಪ, ಯೋಚನೆ ಮಾಡಬೇಡ ತಾಯಿ, ದನ ನಂಬಿದರೂ ದಾಯಾದಿಯನ್ನು ನಂಬಬಾರದಂತೆ. ಹೋಗಲಿ, ಈಗ ನಡೆ, ನಮ್ಮ ಮನೆಗೆ ಹೋಗೋಣ, ಬಾಕಿ ವಿಚಾರ ಆಮೇಲೆ ಯೋಚಿಸೋಣ ಎಂದು ಹೇಳಿ ಹನುಮಕ್ಕನನ್ನು ಮಕ್ಕಳನ್ನು ಮನೆಗೆ ಕರೆದುಕೊಂಡು ಬಂದ. ಮನೆಗೆ ಬಂದ ಉಜ್ಜನಪ್ಪ ಬಾಗಿಲಲ್ಲಿಯೇ ನಿಂತು ಗುರುಸಿದ್ದಿ ಗುರುಸಿದ್ದಿ ಎಂದು ಕೂಗಿದ. ಒಳಗೆ ಕಸಗುಡಿಸುತ್ತಿದ್ದ ಗೌಡಿತಿ ಗುರುಸಿದ್ದಮ್ಮ ಗುಡಿಸುತ್ತಿದ್ದ ಪರಕಿಯೊಂದಿಗೆ ಹೊರಗೆ ಬಂದಳು. ಇದೇನು ಇಷ್ಟು ಜಾಗ್ರತೆ ಬಂದು ಬಿಟ್ಟಿರಿ, ತೋಟದ ಕಡೆ ಹೋಗಿ ಬಂದಾಯಿತೆ ಎಂದಳು. ಆಗ ಉಜ್ಜನಪ್ಪ, ಮಹಾರಾಯಗಿತ್ತಿ, ಸದ್ಯ ಕೈಯಲ್ಲಿರೋ ಚಾಮರ ಒಳಗಿಟ್ಟು ಬಾ, ನನಗೇನು ದೃಷ್ಟಿ ತೆಗೆಯಬೇಕಾಗಿಲ್ಲ ಎಂದ. ತಾನು ಗುಡಿಸುತ್ತಿದ್ದವಳು ಹಾಗೆಯೇ ಪೊರಕೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಬಂದದ್ದು ಅರಿವಾಯಿತು ಗುರುಸಿದ್ದಮ್ಮನಿಗೆ. ಆಕೆ ನಾಚಿಕೆಯಿಂದ ಸರಸರನೆ ಒಳಕ್ಕೆ ಹೋಗಿ ಪೊರಕೆಯನ್ನು ಬಿಸಿಟ್ಟು ಬಂದು ಏನು ಸಮಾಚಾರ ಎಂದಳು. ನೋಡು, ಹೊರಗಡೆ ಯಾರು ಬಂದಿದ್ದಾರೆ ಎಂದ ಪಟೇಲ. ಗೌಡಿತಿ, ಯಾರೋ ಗೊತ್ತಾಗಲಿಲ್ಲ, ನಾನೆಂದು ಇವರನ್ನು ಕಂಡಿಲ್ಲ, ನೋಡಿದರೆ ಹಾರುವವರಂತೆ ಕಾಣುತ್ತಾರೆ, ಯಾರಿವರು ಎಂದಳು. ಹುಜ್ಜನಪ್ಪ ಮುಗುಳು ನಗುತ್ತಾ, ನಾನು ಹೇಳುತ್ತಿರಲಿಲ್ಲವೇನೆ, ಶೇಕುದಾರ್ ವೆಂಕಣ್ಣಯ್ಯನವರಂತ ಅವರ ಮನೆಯವರು. ಯಾರು? ಚಳ್ಳಕೆರೆಯಲ್ಲಿ ಏನೋ ತಮಾಷೆ ನಡೆಯಿತು ಎಂದು ಹೇಳುತ್ತಿದ್ದೀರಲ್ಲ, ಆ ವೆಂಕಣ್ಣಯ್ಯನವರೇ? ಹ್ಞೂ, ಅದೇ ವೆಂಕಣ್ಣಯ್ಯನವರೇ. ನಾನು ಸ್ವಲ್ಪ ಹೊರಗೆ ಹೋಗಿ ಬರುತ್ತೇನೆ, ಅಷ್ಟು ಹೊತ್ತಿಗೆ ನೀನು ತಳವಾರನಿಗೆ ಹೇಳಿ ಕಳುಹಿಸಿ ಕೇಶದೇವರ ಗುಡಿ ಹತ್ತಿರ ಇವರ ಅಡಿಗೆ ಊಟಕ್ಕೆ ಏರ್ಪಾಡು ಮಾಡು ಎಂದು ಹೇಳಿ ಹೊರಟು ಹೋದ. ಗುರುಸಿದ್ದಮ್ಮ ತುಟಿಗಳಲ್ಲಿ ನಗುವನ್ನು ಕುಣಿಸುತ್ತಾ, ಒಳಗೆ ಬನ್ರವ್ವ, ಕುಳಿತುಕೊಳ್ಳಿ, ಅಷ್ಟರಲ್ಲಿ ತಳವಾರನಿಗೆ ಹೇಳಿ ಕಳುಹಿಸಿ ನಿಮ್ಮ ಅಡಿಗೆ ಊಟಕ್ಕೆ ಏರ್ಪಾಡು ಮಾಡ್ತೀನಿ ಎಂದು ಹೇಳಿ ಹನುಮಕ್ಕನನ್ನು ಮಕ್ಕಳನ್ನು ಒಳಕ್ಕೆ ಕರೆದು ಚಾಪೆಯ ಮೇಲೆ ಕೂರಿಸಿದಳು. ವೆಂಕಣ್ಣಯ್ಯನವರ ಕುಟುಂಬವನ್ನು ಮನೆಯಲ್ಲಿ ಬಿಟ್ಟು ಹೊರಟ ಉಜ್ಜನಪ್ಪ ನೇರವಾಗಿ ಚಾವಡಿಗೆ ಬಂದ.
ತಳವಾರನನ್ನಟ್ಟಿ ಗ್ರಾಮದ ಮುಖಂಡರನ್ನು ಗುಡ್ಡೇಹಳ್ಳಿ ಶರಣಪ್ಪ, ಹಾದಿಮನೆ ಸಣ್ಣಪ್ಪ, ಮೂಲೆಮನೆ ಕೆಂಚಪ್ಪ, ಬಾರಿ ಗುರುಸಿದ್ದಪ್ಪ, ಕಂಟ್ರಾಕ್ಟರ್ ಕೃಷ್ಣರಾಯ, ಶಾನುಭೋಗ ಶ್ರೀನಿವಾಸರಾಯ, ನಾಯಕರ ಕಾಟಯ್ಯ ಮೊದಲಾದವರನ್ನೆಲ್ಲ ಚಾವಡಿಗೆ ಬರುವಂತೆ ಹೇಳಿ ಕಳುಹಿಸಿದ. ಇದ್ದಕ್ಕಿದ್ದಂತೆ ತಮ್ಮನ್ನೆಲ್ಲ ಕರೆಸಿದ ಉದ್ದೇಶ ಏನಿರಬಹುದು? ಜಿಲ್ಲೆಯ ದೊಡ್ಡ ದಣಿಯೇನಾದರೂ ಬರಬಹುದೇ? ಅಥವಾ ಊರಿನ ಪಡ್ಡೆ ಹುಡುಗರ್ಯಾರಾದರೂ ರಗಳೆಗೆ ದಾರಿ ಮಾಡಿರಬಹುದೇ? ಆತಂಕಗೊಂಡ ಮುಖಂಡರೆಲ್ಲರೂ ಚಾವಡಿಗೆ ಧಾವಿಸಿ ಬಂದರು. ಶಾನುಭೋಗ ಶ್ರೀನಿವಾಸರಾಯರು, ಏನು ಗೌಡರೇ, ಇಷ್ಟು ಬೆಳಿಗ್ಗೆಯಲ್ಲಿ ನಮ್ಮನ್ನೆಲ್ಲ ಇಷ್ಟು ತರಾತುರಿಯಿಂದ ಕರೆಸಿದ್ದೇಕೆ? ಏನು ಸಮಾಚಾರ ಎಂದು ಕೇಳಿದರು. ಉಜ್ಜನಪ್ಪ ಅಂದಿನ ಬೆಳಿಗ್ಗೆ ವೆಂಕಣ್ಣಯ್ಯನವರ ಕುಟುಂಬವನ್ನು ಕಂಡಾಗಿನಿಂದ ನಡೆದ ಸಮಾಚಾರವನ್ನೆಲ್ಲ ಅವರಿಗೆ ಹೇಳಿ, ವೆಂಕಣ್ಣಯ್ಯನವರು ಧರ್ಮಾತ್ಮರು, ನಮಗೆಲ್ಲ ಬೇಕಾದವರು. ಅವರು ಬದುಕಿದ್ದಾಗ ನೂರಾರು ಜನಕ್ಕೆ ಉಪಕಾರಿಗಳಾಗಿದ್ದರು. ಅವರ ಕುಟುಂಬ ಈಗ ದಿಕ್ಕಿಲ್ಲದವರಾಗಿದ್ದಾರೆ. ವೆಂಕಣ್ಣಯ್ಯನವರು ಮನಸ್ಸು ಮಾಡಿದರೆ ಅವರ ಸಂಸಾರ ಈ ದಿನ ಈ ಸ್ಥಿತಿಗೆ ಬರಬೇಕಾಗಿರಲಿಲ್ಲ. ಅವರು ಸತ್ಯವಂತರಾಗಿ ಬಾಳಿದರು. ಅನ್ಯಾಯದ ಸಂಪಾದನೆಗೆ ಕೈ ಹಾಕಲಿಲ್ಲ. ನೀವೆಲ್ಲರೂ ಒಪ್ಪುವುದಾದರೆ ಅವರ ಸಂಸಾರ ಈ ಊರಿನಲ್ಲಿಯೇ ನೆಲೆಸುವಂತೆ ಏನಾದರೂ ಏರ್ಪಾಟು ಮಾಡೋಣ, ಅವರಿಗೆ ಒಂದು ದಿಕ್ಕು ತೋರಿಸೋಣ ಎಂದು ಯೋಚಿಸುತ್ತಿದ್ದೇನೆ. ಅದಕ್ಕಾಗಿಯೇ ನಿಮ್ಮ ಅಭಿಪ್ರಾಯ ತಿಳಿಯೋಣವೆಂದೇ ನಿಮ್ಮನ್ನೆಲ್ಲ ಕರೆಸಿದೆ ಎಂದ. ನೀನು ಊರ ತಾಯಿ, ನಿನ್ನ ಅಭಿಪ್ರಾಯವೇ ನಮ್ಮ ಅಭಿಪ್ರಾಯ. ಪಟೇಲನಾದ ನೀನು ಹೇಳಿದ್ದಕ್ಕೆ ನಾವು ಪ್ರತಿ ಹೇಳುತ್ತೇವೆಯೇ? ಅಗತ್ಯವಾಗಿ ಆಗಬಹುದು ಎಂದ ಗುಡೇಹಳ್ಳಿ ಶರಣಪ್ಪ. ನೀವೇನು ಹೇಳುತ್ತೀರಿ ಶಾನುಭೋಗರೇ? ನೀವೇನು ಬಾಯಿ ಬಿಡುತ್ತಿಲ್ಲವಲ್ಲ, ನಿಮ್ಮ ಅಭಿಪ್ರಾಯವೇನು ಎಂದು ಕೇಳಿದ ಪಟೇಲ. ನಾನು ಹೇಳಬೇಕಾದದ್ದು ಬೇರೆ ಏನಿದೆ ಉಜ್ಜನಪ್ಪ? ನಿನ್ನ ಮಾತೇ ನನ್ನ ಮಾತು. ನೀನು ಸೈ ಎಂದದ್ದಕ್ಕೆಲ್ಲ ನನ್ನ ಸಂಪೂರ್ಣ ಬೆಂಬಲವಿದೆ ಎಂದ ಶಾನುಭೋಗ ಶ್ರೀನಿವಾಸರಾಯ. ಹಾಗಾದರೆ ನಾನು ಹೇಳುವ ಮಾತಿಗೆ ನೀವೆಲ್ಲರೂ ಒಪ್ಪುತ್ತೀರಿ ಎಂದಂತೆ ಆಯಿತು ಎಂದ ಗೌಡ. ಯಾಕೆ ಅನುಮಾನ ಪಡುತ್ತಿದ್ದಿ ಗೌಡ? ನಮ್ಮಲ್ಲಿ ಯಾರ ವಿಚಾರದಲ್ಲಾದರೂ ನಿನಗೆ ಅನುಮಾನವಿದೆಯೇ ಎಂದ ಬಾರಿ ಗುರುಸಿದ್ದಪ್ಪ. ಹಾಗಲ್ಲ ಗುರುಸಿದ್ದಣ್ಣ, ಇದು ದೊಡ್ಡ ಜವಾಬ್ದಾರಿ ಕೆಲಸ. 10 ಜನಗಳ ಸಹಾಯವಿಲ್ಲದೆ ಒಬ್ಬಂಟಿಗನಾಗಿ ಇದನ್ನು ನಿರ್ವಹಿಸುವುದು ಕಷ್ಟ. ಅವರು ಬಂದಿರುವುದು ಉಟ್ಟ ಬಟ್ಟೆಯಲ್ಲಿ, ಬರಿಗೈಯಲ್ಲಿ. ಮೊದಲು ಅವರಿಗೆ ಇರುವುದಕ್ಕೊಂದು ನೆಲೆಯಾಗಬೇಕು. ಮುಂದೆ ಯಾವುದಾದರೂ ಕಾಯಂ ಏರ್ಪಾಟು ಆಗುವವರೆಗೆ ಅವರ ಯೋಗಕ್ಷೇಮ ನೋಡಿಕೊಳ್ಳಬೇಕು. ಸದ್ಯಕ್ಕೇನೋ ನನ್ನ ಕೈಲಾದದ್ದನ್ನು ನಾನು ಮಾಡುತ್ತೇನೆ. ಆದರೆ ನೀವು ಕಂಡಂತೆ ನಾನೇನು ಭಾರಿ ಕುಳವಲ್ಲ. ನನ್ನ ಹೊಟ್ಟೆ ಬಟ್ಟೆಗೇನು ಯಾರನ್ನೂ ಆಶ್ರಯಿಸಬೇಕಾಗಿಲ್ಲ. ಆದರೆ ಒಂದು ಕುಟುಂಬವನ್ನು ಕೊನೆಯವರೆಗೆ ಸಾಕಿ ಸಲಹುತ್ತೇನೆ ಎಂಬುದು ನನ್ನ ಶಕ್ತಿಗೆ ಮೀರಿದ ವಿಚಾರ ಎಂದ.
ಯಾಕೆ ಗೌಡ ಹೀಗೆ ಮಾತನಾಡುತ್ತಿ? ನೀನು ಆಡುವ ಮಾತು ಕೇಳಿದರೆ ಈ ಊರೆಲ್ಲ ಹಾಳಾಗಿದೆಯೇನೋ ಎಂಬಂತಿದೆ. ಊರಿನಲ್ಲಿರೋ ನಾವೆಲ್ಲ ಅಬ್ಬೆ ಪಾರಿಗಳ. ನೀನೊಬ್ಬನೇ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವ ಹಾಗಿದ್ದರೆ ನಮ್ಮನ್ನಿಲ್ಲಿ ಯಾಕೆ ಕರೆಸಿದ್ದಿ? ನೋಡೋ ಗೌಡ, ಶಾನುಭೋಗರಾದ ನೀವಿಬ್ಬರು ಊರಿನ ಮುಖ್ಯಸ್ಥರು. ನಾವೆಲ್ಲ ಏನು ಮಾಡಬೇಕೆಂದು ನೀವು ಹೇಳಿದರೆ ಅದರಂತೆ ನಾವು ನಡೆದುಕೊಳ್ಳುತ್ತೇವೆ. ನೀನು ಹೇಳಿದಂತೆ ಅವರಿಗೊಂದು ಕಾಯಂ ವ್ಯವಸ್ಥೆ ಮಾಡುವವರೆಗೆ ಅವರ ಅಡಿಗೆ ಊಟಕ್ಕೆ ಏರ್ಪಾಡಾಗಬೇಕು. ಅದಕ್ಕಾಗಿ ನನಗೆ ತೋಚಿದ್ದನ್ನು ನಾನು ಹೇಳುತ್ತೇನೆ. ದಿನಕ್ಕೊಂದು ಕುಳದಂತೆ ಅವರಿಗೆ ಬೇಕಾದ ಸಾಮಾನು ಸರಬರಾಜು ಮಾಡುವುದು. ಇದರಿಂದ ಯಾರಿಗೂ ಭಾರವಾಗುವುದಿಲ್ಲ. ಇದು ನನ್ನ ಭಾವನೆ. ಇದಕ್ಕೆ ಎಲ್ಲ ಸಮ್ಮತಿ ಇದ್ದರೆ ಹಾಗೆ ಮಾಡಬಹುದು ಎಂದ ಬಾರಿಗುರುಸಿದ್ದಪ್ಪ. ಈ ಸಲಹೆ ಎಲ್ಲರಿಗೂ ಒಪ್ಪಿಗೆಯಾಯಿತು. ಒಂದು ವಿಚಾರವೇನೋ ಇತ್ಯರ್ಥವಾದ ಹಾಗಾಯಿತು. ಈಗ ಅವರಿಗೆ ಇರುವುದಕ್ಕೆ ಒಂದು ತಾಣವಾಗಬೇಕು. ಅದಕ್ಕೇನು ಮಾಡೋಣ ಎಂದು ಕೇಳಿದ ಪಟೇಲ. ಮಾರಮ್ಮನ ಗುಡಿಯ ಮುಂದಿರುವ ನನ್ನ ಕಣವನ್ನು ನಾನು ಅವರಿಗೆ ಬಿಟ್ಟಿಕೊಡುತ್ತೇನೆ ಎಂದ ಗುಡೇಹಳ್ಳಿ ಶರಣಪ್ಪ. ಬಾಗಿಲು ಕಿಟಕಿಗಳಿಗೆ ಬೇಕಾಗುವ ಮರಮುಟ್ಟುಗಳನ್ನು ತನ್ನ ತೋಟದ ಮರಗಳಿಂದ ನಾನು ಒದಗಿಸುತ್ತೇನೆ ಎಂದ ಮೂಲೆಮನೆ ಕೆಂಚಪ್ಪ. ಮನೆ ಕಟ್ಟುವುದಕ್ಕೆ ಬೇಕಾದ ಕಲ್ಲು ಮಣ್ಣುಗಳನ್ನು ತನ್ನ ಗಾಡಿಯಲ್ಲಿ ಸಾಗಿಸಿಕೊಡುವುದಾಗಿ ಕಾಟನಾಯಕ ಮಾತು ಕೊಟ್ಟ. ಮರಗೆಲಸವನ್ನು ಮಾಡಿಸಿಕೊಡುವುದಾಗಿ ಬಡಗಿಲಿಂಗಪ್ಪ ಒಪ್ಪಿದ. ಕಟ್ಟಡದ ಕೆಲಸಕ್ಕೆ ಬೇಕಾಗುವ ಕೂಲಿ ಆಳುಗಳನ್ನು ಒದಗಿಸಿ ಮೇಲ್ವಿಚಾರಣೆ ಮಾಡಲು ಕಾಂಟ್ರಾಕ್ಟರ್ ಕೃಷ್ಣರಾಯರು ಒಪ್ಪಿದರು. ತಾನು ಯೋಚಿಸಿದ ಕಾರ್ಯ ಇಷ್ಟು ಸುಲಭವಾಗಿ ನೆರವೇರಿದ್ದನ್ನು ಕಂಡು ಇದೆಲ್ಲವೂ ಶಿವನಿಚ್ಛೆಯೇ ಸರಿ ಎಂದುಕೊಂಡ ಪಟೇಲ ಹುಜ್ಜನಪ್ಪ. ಇವರ ವಾದ ವಿವಾದಗಳನ್ನು ಕೇಳುತ್ತಾ ಸುಮ್ಮನೆ ಕುಳಿತಿದ್ದ ಶಾನುಭೋಗ ಶ್ರೀನಿವಾಸರಾಯ, 10 ಜನರ ಮನಸ್ಸು ಮಾಡಿದರೆ ಯಾವ ಕಾರ್ಯ ತಾನೇ ಅಸಾಧ್ಯ? ನೀವು ಮನೆ ಕೊಟ್ಟು ಕಟ್ಟಿಕೊಡುವುದು ನಂದೋ ರಾಜ ಭವಿಷ್ಯತಿ ಎಂಬಂತೆ ಎಂದೋ ಆಗತಕ್ಕದ್ದು. ಹೊಸ ಮನೆಯನ್ನು ಕಟ್ಟಿ ಮುಗಿಸಬೇಕಾದರೆ ಕೆಲವು ತಿಂಗಳಾದರೂ ಆಗಬೇಕು. ಅಲ್ಲಿಯವರೆಗೆ ಅವರೆಲ್ಲಿರಬೇಕು ಎಂದು ಕೇಳಿದ. ಈ ಸಮಸ್ಯೆಯನ್ನು ಬಗೆಹರಿಸಲು ಕಾವೇರಮ್ಮ ಮುಂದೆ ಬಂದಳು. ಆಕೆಯ ಮನೆ ಸಾಕಷ್ಟು ದೊಡ್ಡದು. ಅದರಲ್ಲಿ ಆಕೆಯೊಬ್ಬಳೇ ವಾಸಿಸುತ್ತಿದ್ದಳು. ಆಕೆ ತನ್ನ ಮನೆಯನ್ನೆಲ್ಲ ಹನುಮಕ್ಕನಿಗೆ ಬಿಟ್ಟುಕೊಟ್ಟು ಹೊರಗಿನ ಕೋಣೆಯೊಂದರಲ್ಲಿ ತಾನು ಇದ್ದುಕೊಂಡಿರುವುದಾಗಿ ಒಪ್ಪಿದಳು. ಮನೆಗೆ ಬಾಡಿಗೆ ತೆಗೆದುಕೊಳ್ಳಲು ಆಕೆ ಒಪ್ಪಲಿಲ್ಲ. ಸ್ವಂತವಾದ ಜಮೀನು ತಕ್ಕಷ್ಟು ಇತ್ತು. ಆಕೆಗೆ ಒಬ್ಬಳ ಜೀವನವನ್ನು ತಾಪತ್ರಯವಿಲ್ಲದೆ ಸಾಗಿಸುವಷ್ಟು ವರಮಾನ ಬರುತ್ತಿತ್ತು.
ಹನುಮಕ್ಕನಂತಹ ಸದ್ಗೃಹಿಣಿಯಾದ ಬ್ರಾಹ್ಮಣತಿ ಸಂಸಾರ ಸಮೇತ ತನ್ನ ಮನೆಯಲ್ಲಿ ಬಂದಿರುವುದೇ ತನ್ನ ಪುಣ್ಯವೆಂದು ಭಾವಿಸಿದಳು. ಆಕೆ ನಾಯ್ಡು ಪಂಗಡದವಳು. ಹತ್ತಿರದ ಆಪ್ತರು ಆಕೆಗೆ ಯಾರೂ ಇರಲಿಲ್ಲ. ಯಾರೋ ದೂರದ ಬಂಧುಗಳು ಬಳ್ಳಾರಿಯ ಸಮೀಪದಲ್ಲಿ ಎಲ್ಲೋ ಇದ್ದರು. ಒಬ್ಬಂಟಿಗಳಾಗಿದ್ದ ಆಕೆ ಬ್ರಾಹ್ಮಣ ಸಂಸಾರವೊಂದು ತನ್ನ ಮನೆಗೆ ಬರುವುದೇ ತನ್ನ ಅದೃಷ್ಟವೆಂದು ಹಿರಿ ಹಿರಿ ಹಿಗ್ಗಿದಳು. ಒಂದು ದಿನದೊಳಗಾಗಿ ತನ್ನ ಮನೆಯನ್ನೆಲ್ಲ ಚೊಕ್ಕಟಪಡಿಸಿ, ಗೋಡೆಗಳಿಗೆ ಸುಣ್ಣ ಹೊಡೆಸಿ, ನೆಲವನ್ನು ಸಾರಿಸಿ ಸಿದ್ಧಪಡಿಸಿದಳು. ಮರುದಿನ ಹನುಮಕ್ಕಮ್ಮ ತನ್ನ ಮಕ್ಕಳೊಡನೆ ಆ ಮನೆಯನ್ನು ಪ್ರವೇಶಿಸಿದಳು. ಊರಿನ ಮುಖಂಡರೆಲ್ಲರೂ ಸೇರಿ ವರ್ಷಕ್ಕೆ ಆಗುವಷ್ಟು ಸಕಲ ಸಂಭಾರವನ್ನು ಆ ಮನೆಗೆ ತಂದು ತುಂಬಿದರು. ಇದಾದ 15 ದಿನಗಳ ಮೇಲೆ ಆಕೆಯ ಮೈದುನನಾದ ಲಿಂಗಣ್ಣ ತನ್ನ ಹೆಂಡತಿ ಮತ್ತು ಮಗನೊಡನೆ ರಾಯದುರ್ಗದಿಂದ ಹಿಂದಿರುಗಿ ಮನೆಯಲ್ಲಿ ಸೇರಿಕೊಂಡ. ವೆಂಕಣ್ಣಯ್ಯನವರು ಕಾಲವಾದ ಮೇಲೆ ಹೆಂಡತಿಯೊಡನೆ ಆಕೆಯ ತವರೂರಿಗೆ ಹೋಗಿದ್ದವನು ತಳುಕಿನಲ್ಲಿ ಸಂಸಾರ ಪ್ರಾರಂಭವಾಗುತ್ತಲೇ ಅಲ್ಲಿಗೆ ಬಂದ. ಹೀಗೆ ಈ ವಂಶದವರು ಈಗ ಸುಮಾರು 150 ವರ್ಷಗಳ ಕೆಳಗೆ ತಳುಕಿಗೆ ಬಂದು ಸೇರಿದರು. ಧನ್ಯವಾದಗಳು.